2025ನೇ ಸಾಲಿನ ಎಸ್.ಎಸ್.ಎಲ್.ಸಿ ಫಲಿತಾಂಶ ಪ್ರಕಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಇಬ್ಬರು ವಿದ್ಯಾರ್ಥಿನಿಯರು ಪ್ರಥಮ ಸ್ಥಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಇಬ್ಬರು ವಿದ್ಯಾರ್ಥಿನಿಯರು ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದವರ ಪಟ್ಟಿಯಲ್ಲಿದ್ದಾರೆ. ಇಂದು ರಾಜ್ಯದ ಎಸ್.ಎಸ್.ಎಲ್.ಸಿ ಫಲಿತಾಂಶ ಪ್ರಕಟವಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ನೀಲಗಿರೇಶ್ವರ ಪ್ರೌಢಶಾಲೆಯ ಸಿ. ಭಾವನಾ ಎಂಬ ವಿದ್ಯಾರ್ಥಿನಿ ಎಸ್.ಎಸ್.ಎಲ್.ಸಿಯಲ್ಲಿ 625ಕ್ಕೆ 625 ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಹಂಚಿಕೊಂಡಿದ್ದಾರೆ. ಹಾಗೆಯೇ ದೊಡ್ಡಬಳ್ಳಾಪುರ ತಾಲೂಕಿನ ಮಳೆಕೋಟೆ ಕ್ರಾಸ್ನಲ್ಲಿರುವ ಎಸ್.ಜೆ.ಸಿ.ಆರ್ ಶಾಲೆಯ ರಂಜಿತಾ ಎ.ಸಿ ಎಂಬ ವಿದ್ಯಾರ್ಥಿನಿ ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಹಂಚಿಕೊಂಡಿದ್ದಾರೆ.
ತುಂಬಾ ಖುಷಿ ಆಗ್ತಿದೆ, ಪ್ರೌಡ್ ಫೀಲಿಂಗ್ ಇದೆ. ಪೇರೆಂಟ್ಸ್, ಟೀಚರ್ಸ್ ಇಂದಾನು ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ತುಂಬಾನೇ ಖುಷಿ ಆಗ್ತಿದೆ.
ಮುಂದೆ ಏನಾಗಬೇಕು?
ನಾನು ಡಾಕ್ಟರ್ ಆಗ್ಬೇಕಂತ ಬಯಸ್ತೀನಿ ಸರ್.
ಮುಂದೆ ನಿಮ್ಮ ತಂದೆ ತಾಯಿ ಯಾವ ತರ ಖುಷಿ ಪಡ್ತಾರೆ?
ಹೀಗೆ ಔಟ್ ಆಫ್ ಔಟ್ ಸ್ಕೋರ್ ಮಾಡೋ ಪ್ರಯತ್ನ ಪಡ್ತೀನಿ. ಅವರ ಒಂದು ಡ್ರೀಮ್ಸ್ ನಾನು ಫುಲ್ಫಿಲ್ ಮಾಡ್ತೀನಿ. ಟೀಚರ್ಸು ಪರ್ಸನಲ್ ಆಗಿನೂ ಅಡ್ವೈಸ್ ಮಾಡ್ತಿದ್ರು. ಮಾಡೆಲ್ ಪೇಪರ್ಸ್ ರಿವಿಷನ್ ಮಾಡೋದು, ಫ್ರೀಕ್ವೆಂಟ್ ಹಳೆ ಪ್ರೀವಿಯಸ್ ಇಯರ್ ಮಾಡೆಲ್ ಪೇಪರ್ಸ್ನ, ಹಾಗೆ ಈಗ ಬೋರ್ಡ್ ಅವ್ರು ಬಿಟ್ಟಿರೋ ಮಾಡೆಲ್ ಪೇಪರ್ಸ್ನ ಅವರೇ ಓನಾಗಿ ಕ್ವಶನ್ಸ್ ಫ್ರೇಮ್ ಮಾಡಿ ಕೊಡ್ತಿದ್ರು. ಟೆಸ್ಟು, ಯೂನಿಟ್ ಟೆಸ್ಟು, ಪ್ರಿಪ್ರೇಟರಿ ಎಲ್ಲ ಚೆನ್ನಾಗಿ ಮಾಡ್ತಿದ್ರು. ಒಳ್ಳೆ ಕೋಚಿಂಗ್ ಕೊಡ್ತಿದ್ರು ಅವರಿಂದಾನೇ.
ಡಾಕ್ಟರ್ ಆಗ್ತೀಯಲ್ಲ?
Yes sir.
Cameraman Charan ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.